ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಚಿಂಚೋಳಿ ತಾಲೂಕಿನಲ್ಲಿ ಸ್ಥಾಪಿಸಿರುವ ಸಿದ್ದಸಿರಿ ಇಥೆನಾಲ್ ಮತ್ತು ಪವರ್ ಘಟಕವು ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡಿರುವುದರಿಂದ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ವಿಜಯಪುರದಲ್ಲಿ ಇಂದು ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಸೇನೆ ಮುಖಂಡ ಸತೀಶ್ ಪಾಟೀಲ್ ಮಾತನಾಡಿ, ಬಿಜೆಪಿ ಪಕ್ಷವು ಯತ್ನಾಳ್ ಅವರನ್ನ ಸ್ಟಾರ್ ಪ್ರಚಾರಕ ಎಂದು ಎಲ್ಲ ಕಡೆ ಬಳಸಿದರು. ಆದರೆ ಇವರು ಎಲ್ಲಿ ಪ್ರಚಾರ ಮಾಡಿದ್ದಾರೆ? ಇವರೆಂಥ ಸ್ಟಾರ್ ಪ್ರಚಾರಕ? ವಿಜಯಪುರದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ದು ಮೊದಲು ಅದನ್ನು ಸರಿಪಡಿಸಿ, ನಂತರ ಬೇರೆ ಊರಲ್ಲಿ ಸಮಸ್ಯೆಗಳನ್ನ ಸರಿಪಡಿಸುವಂತೆ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯತ್ನಾಳ್ ಅವರ ಸಿದ್ದಸಿರಿ ಬ್ಯಾಂಕ್ ಹಾಗೂ ಇಥೆನಾಲ್ ಕಾರ್ಖಾನೆಯನ್ನ ಸರ್ಕಾರ ಸರಿಯಾಗಿ ಪರಿಶೀಲಿಸಬೇಕು ಎಂದು ತಿಳಿಸಿದರು. ಹಾಗೆ ಯತ್ನಾಳ್ ಅವರ ಮೇಲೆ ಯಾವುದೇ ಆರೋಪಗಳು ಕೇಳಿ ಬಂದ್ರೆ ತಕ್ಷಣ ಅವರು ತಮ್ಮ ಹಿಂದುತ್ವ ಎನ್ನುವ ಟ್ರಂಪ್ ಕಾರ್ಡ್ ಅನ್ನ ಬಳಸುತ್ತಾರೆ ಎಂದು ದೂರಿದರು. ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ ಎಂಬುದು ಗೊತ್ತಿರುವ ವಿಷಯವೇ ಎಂದು ಯತ್ನಾಳ್ ಟ್ವಿಟರ್ ಮೂಲಕ ತಿಳಿಸಿದ್ದಾರೆ. ಹಾಗೆ ಮತ್ತೊಂದು ಪೋಸ್ಟ್ನಲ್ಲಿ ರಾಜಕೀಯ ಒತ್ತಡಕ್ಕೆ ಮಣಿದು ನನ್ನ ಕಾರ್ಖಾನೆಯನ್ನ ಮುಚ್ಚಿಸುವುದರಿಂದ ಇವರು ಏನನ್ನೂ ಕೂಡ ಸಾಧಿಸಲು ಸಾಧ್ಯವಿಲ್ಲ. ಕಾರ್ಖಾನೆ ಮತ್ತೆ ತೆರೆಯುವುದು ನಿಶ್ಚಿತ. ಈ ನಿಟ್ಟಿನಲ್ಲಿ ಕಾನೂನು ಹೋರಾಟವನ್ನ ನಾನು ಮಾಡುತ್ತೇನೆಂದು ಹೇಳಿದ್ದಾರೆ. ಇದಕ್ಕೂ ಮುಂಚೆ ಧಾದರ ಹಾಲು ಶಿವಕರ್ ಸಕ್ಕರೆ ಕಾರ್ಖಾನೆಯನ್ನ ತೆಗೆದುಕೊಂಡು ಲಾಸ್ ಆಗಿದ್ದರು. ಈಗ ಪುನಃ ಅದೇ ತಪ್ಪನ್ನ ಮಾಡುತ್ತಿದ್ದಾರೆ. ಒಟ್ನಲ್ಲಿ ಯತ್ನಾಳೆಂದ್ರೆ ಲಾಸ್ ಪಾರ್ಟಿಯಾಗಿದ್ದಾರೆ ಎಂದು ಸತೀಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಂದು ರವಿವಾರ 28 ಜನವರಿ 2024. ಅಂದ್ರೆ ರವಿವಾರ ಅಂದ್ರೆ ಎಲ್ಲರಿಗೂ ಒಂದು ಏನಪ್ಪ ಅಂತಂದ್ರೆ ಫ್ರೀ ಇರ್ತಕ್ಕಂಥದ್ದು. ಎಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲ ಇವತ್ತೇನಪ್ಪ ಅಂದ್ರೆ ಇವತ್ತಿನ ಈ ಶಿವಸೇನಾ ಪಕ್ಷದ ನಾವೇನು ಪತ್ರಿಕಾಗೋಷ್ಠಿ ಕರೆದಿದ್ದೀವೋ ಅದಕ್ಕೆ ತಾವೆಲ್ಲರೂ ಇವತ್ತೇನಪ್ಪ ಅಂದ್ರೆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಬಂದಿದ್ದಕ್ಕೆ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಹಿರಿಯ ಮಾಧ್ಯಮ ಮಿತ್ರಕರಿಗೂ ಮತ್ತು ಯುವ ಮಿತ್ರಕರಿಗೂ ಹಾಗೂ ಎಲ್ಲ ಒಂದು ಸಿಬ್ಬಂದಿ ವರ್ಗ ತಮ್ಮ ಮಾಧ್ಯಮ ಪತ್ರಿಕಾ ಹಾಗೂ ಗೋಷ್ಠಿಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಈಗ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯಪ್ಪ ಅಂತಂದ್ರೆ ನೇರವಾಗಿ ತಮಗೆ ವಿಷಯ ತಿಳಿಸ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ ವಿಜಯಪುರ ನಗರದ ಪ್ರಭಾವಿ ಹಾಗೂ ನಾನೇ ಇಂದ್ರ ನಾನೇ ಚಂದ್ರ ಅನ್ನುವಂಥ ಶಾಸಕರು, ನಗರ ಶಾಸಕರು, ಅವರ ಮಾಲೀಕತ್ವ ಅಡಿಯಲ್ಲಿರ್ತಕ್ಕಂಥ ಅಂದ್ರೆ ಅವರು ಜನಿಸಿದ್ದು ಬಬಲೇಶ್ವರ ಕ್ಷೇತ್ರ, ಜೊತೆಗೇನೆ ಅವರು ಅಧಿಕಾರ ಅನುಭವಿಸ್ತಿರ್ತಕ್ಕಂಥ ಕ್ಷೇತ್ರ ವಿಜಯಪುರ ನಗರ ಕ್ಷೇತ್ರ, ಜೊತೆಗೇನೆ ಅವರು ಸೋತಿರ್ತಕ್ಕಂಥ ಕ್ಷೇತ್ರ ದೇವರಹಿಪ್ಪರಗಿ ಕ್ಷೇತ್ರ. ಇವ್ಯಾವೂ ಕಣ್ಣಿಗೆ ಕಾಣಲಿಲ್ಲ ಅವ್ರಿಗೆ. ಅವ್ರು ಹೋಗಿ ಏನಪ್ಪ ಅಂತಂದ್ರೆ ಭಾಳ ಹಿಂದುಳಿದ ಜಿಲ್ಲೆ ಆಗಿರ್ತಕ್ಕಂಥದ್ದು ಅಂತೇಳಿ ತಮಗೆ ಅನ್ಕೊಂಡಿರ್ತಕ್ಕಂಥದ್ದು. ಅವ್ರು ಯಾವ ಒಂದು ಉದ್ದೇಶ ಇಟ್ಕೊಂಡು ವಿಜಯಪುರ ಜಿಲ್ಲೆ ಅಭಿವೃದ್ಧಿ ಆಗ್ಯದ ಅಂತೇಳಿ ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಭಾಳ ಹಿಂದುಳಿದ ಜಿಲ್ಲೆ ಅಂತೇಳಿ ಕಲಬುರಗಿ ಅಂತೇಳಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಚಾಯ್ಸ್ ಮಾಡಿಕೊಂಡು ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಅಂದ್ರೆ sugar factory with ethanol power ಇದು ಅಂತೇಳಿ ಚಂದ ಫ್ಯಾಕ್ಟ್ರಿ ಅಂತೇಳಿ ನೆಲೆಗುದಿಗೆ ಬಿದ್ದಿದ್ದು. ಇವರೇನು ಹೊಸದು ಸೃಷ್ಟಿ ಮಾಡಿಲ್ಲ. ಒಂದು ಅರ್ಧ ರೇಟಿಗೆ ತೊಗೊಂಡಿರ್ತಕ್ಕಂಥ ಅದು ಬಿದ್ದಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿಯನ್ನು ತೊಗೊಂಡೇನಪ್ಪ ಅಂದ್ರೆ ಒಂದು 2 ವರ್ಷದಿಂದ ಅದು ಪ್ರಾರಂಭ ಮಾಡುವಂಥ ಪ್ರಯಾಸದಲ್ಲಿದ್ದರು. ಯಾವುದೇ ರೀತಿಯಿಂದ ನಮಗೆ ಮಾಧ್ಯಮದ ನಿನ್ನೆನೇ ಒಂದು 2-3 ಪತ್ರಿಕೆಗಳಲ್ಲಿ ನೋಡಿದ್ದೇನೆ, ಯಾವುದೇ ರೀತಿಯಿಂದ ಅಲ್ಲಿ ಪರವಾನಗಿಯನ್ನು ಕೆಲವೊಂದು ಹಂತದಲ್ಲಿ ತಗೊಂಡಿಲ್ಲ. ಆದಾಗ್ಯೂ ಸಹಿತ ಶುಗರ್ ಫ್ಯಾಕ್ಟ್ರಿ ಯಾವ ಒಂದು ಪುರುಷಾರ್ಥಕ್ಕೆ ಪ್ರಾರಂಭ ಮಾಡಿದಾರೋ ಆ ರೈತರಿಗೆ ಮತ್ತು ಕಾರ್ಮಿಕರಿಗೆ ಯಾವ ರೀತಿ ಅನ್ಯಾಯ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ನಿನ್ನೆ ದಿನ ನಾನು ಏನಪ್ಪ ಅಂತಂದ್ರೆ ಕೆಲವು ವೈಯಕ್ತಿಕ ಕಾರ್ಯಕ್ರಮಗಳ ಅನುಗುಣವಾಗಿ ಚಿಂಚೋಳಿ ಹತ್ರ ಹೋಗಿದ್ದೆ ನಾನು. ಶುಗರ್ ಫ್ಯಾಕ್ಟ್ರಿ ಬಹುಶಃ ನಿನ್ನೆ ರಾತ್ರಿನೂ ನಾನು ನೋಡಿದ್ದೇನೆ. ಯಾವುದೇ ರೀತಿ ನಿನ್ನೆ ಮಧ್ಯಾಹ್ನದಿಂದನೇ ಏನಂತಾರೆ KSPCB Karnataka state pollution control ಬೋರ್ಡ್ದವರು ನಿನ್ನೆ ಮಧ್ಯಾಹ್ನ ಏನಪ್ಪ ಅಂತಂದ್ರೆ ಆ ಚಿಂಚೋಳಿ ಇರತಕ್ಕಂಥ ಸಿದ್ಧಸಿರಿ ಆ ಇಥನಾಲ್ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿದ್ದಾರೆ. ಯಾವ ಕಾರಣಕ್ಕೆಪ್ಪ ಅಂದ್ರೆ ಇದು ಮಾಧ್ಯಮದಲ್ಲಿ ತಾವು ನೋಡಿದರೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂದ್ರೆ ಆ ಜಲಮಾಲಿನ್ಯ ವಾಯು ಮಾಲಿನ್ಯವನ್ನು ಏನಾದರೂ ಅವು ಒಂದು ಪಾಲನೆ ಮಾಡಿರ್ತಕ್ಕಂಥ ವಿಷಯಗಳು ಲೋಪದೋಷ ಆಗಿದ್ದು ಅಲ್ಲಿ ಯಾವುದೇ ರೀತಿಯಿಂದ ಪರವಾನಗಿ ತೊಗೊಂಡಿಲ್ಲ. ಮತ್ತು ಅದ್ರ ಜೋಡಿನೇ ಕೇವಲ ಏನಪ್ಪ ಅಂತಂದ್ರೆ ಇದು ಒಂದೇ ಶಾಸಕರಿಗೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಮಾಡಿದನಂತವು ಆತಂತ್ರು ಎರಡನೇ ಮಾತಿಲ್ಲ. ಅದ್ರೊಳಗೆ ಏನಪ್ಪ ಅಂತಂದ್ರೆ ಬೇರೆ ಬೇರೆ ಯಾವ್ಯಾವ ಅದಾವ ಎಲ್ಲಕ್ಕೂ ನೋಟಿಸ್ ಇಶ್ಯೂವನ್ನು ಕಳೆದ ವಾರನೇ ಮಾಡಿರ್ತಕ್ಕಂಥ ಒಂದು ಏನಪ್ಪ ಅಂದ್ರೆ ಸಂದರ್ಭ ಅದಾವ. ಇವ್ರ ಜೋಡಿನೇ ಅಲ್ಲಿ ಹುಮನಾಬಾದಲ್ಲಿ ಇರ್ತಕ್ಕಂಥದ್ದು ಒಂದು ಮತ್ತೊಂದು ಫ್ಯಾಕ್ಟ್ರಿಗೂ ಏನಪ್ಪ ಅಂತಂದ್ರೆ ಅದಕ್ಕೂ ಒಂದು ನೋಟಿಸ್ ಇಶ್ಯೂ ಮಾಡ್ಯಾರ. ಇದು ಕೆಲವಾರು 10 ಹಲವಾರುಗಳು ನೋಟಿಸ್ ಇಶ್ಯೂ ಮಾಡಿರ್ತಕ್ಕಂಥ ಆ ವಾಯು ಮತ್ತು ಜಲಮಾಲಿನ್ಯ ಮಂಡಳಿಗೆ ಏನಪ್ಪ ಅಂತಂದ್ರೆ ಇವ್ರು ಏನು ಆರೋಪ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಏ ಇಲ್ಲ ಇವ್ರು ರಾಜಕೀಯ ಮಾಡ್ತಿದ್ದಾರೆ, ನಮ್ಮ ಸರ್ಕಾರದ ಇಲ್ಲ ಅಂತ ಹೇಳಿ ನಾನು BJPದವನದೀನಿ, ನನಗೆ ಮಾಡ್ತಿದ್ದಾರೆ ಅಂತೇಳಿ ಅದನ್ನ ಏನಪ್ಪ ಅಂತಂದ್ರೆ ಆರೋಪವನ್ನು ಕೇವಲ ಏನಪ್ಪ ಅಂದ್ರೆ ಟ್ವಿಟರ್ ಮುಖಾಂತರ ಇಂಥವು ಬಂದಾಗ ಏನಪ್ಪ ಅಂದ್ರೆ ಪಲಾಯನ ಮಾಡುವಂಥ ಶಾಸಕರು ತಮ್ಮ ಮೇಲೆ ಯಾವಾಗ ಆರೋಪ ಆಗ್ತದಂದಾಗ ಪಟಕ್ಕನ ಏನು ಮಾಡ್ತಾರೆ, ನಿಮ್ಮ ಮಾಧ್ಯಮ ಮಿತ್ರರಿಗೆ ಏನೂ ಮಾಹಿತಿ ಕೊಡಂಗಿಲ್ಲ. ಅವರು ಟ್ವಿಟರ್ನಲ್ಲೋ ಫೇಸ್ಬುಕ್ನಲ್ಲೋ ಒಂದು ಕಮೆಂಟ್ ಹಾಕೋ ಮುಖಾಂತರ ಜಾರ್ಕೊಂಡ್ಬಿಡ್ತಾರೆ. ಇದೇ ವ್ಯವಸ್ಥೆಯಲ್ಲಿ ಒಳಗೇನಪ್ಪ ಅಂತಂದ್ರೆ ಆ ಶುಗರ್ ಫ್ಯಾಕ್ಟ್ರಿ ಯಾಕೆ ಬಂದಾಯ್ತು, ಎದಕ್ಕೆ ಏನು ಜನರಿಗೆ ಏನು ಕೊಡಬೇಕು, ಇಮಿಡಿಯೇಟಾಗಿ ಮಧ್ಯಾಹ್ನ ನಿನ್ನೆ ಬಂದಾಗಿದ್ದಕ್ಕೆ ಅಲ್ಲಿ ಬಹುಶಃ ಏನಪ್ಪ ಅಂದ್ರೆ ಭಾಳ ಹೇಳ್ಕೊತಿದ್ರು ಇವರು. ಕೆಲವೊಂದು ಒಂದು ತಿಂಗಳ ಹಿಂದೆ ಏನಪ್ಪ ಅಂದ್ರೆ ನನ್ನ ಶುಗರ್ ಫ್ಯಾಕ್ಟ್ರಿ ಈ ರೀತಿ ನಡೆದ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಸುಮಾರು 200 ಟ್ರ್ಯಾಕ್ಟರ್ ಅದಾವ, ಅಂಥವು ಗಾಡಿಗಳು ಬರತ್ತಾವ ಅಂತೇಳಿ. ಅಲ್ಲಿ ಯಾವುದೇ ರೀತಿಯಿಂದ ಚಿಂಚೋಳಿ ಇರ್ತಕ್ಕಂಥ ಆ ಶುಗರ್ ಫ್ಯಾಕ್ಟ್ರಿ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯಿಂದ ಕಬ್ಬುಗಳು ಆ ಪ್ರಮಾಣದಲ್ಲಿ ಇಲ್ಲ. ಅಲ್ಲಿ ಏನಪ್ಪ ಅಂತಂದ್ರೆ ಸುಮಾರು 100, 200, 150 ಕಿಲೋಮೀಟರ್ದಿಂದ ದೂರಿಂದ ಕಬ್ಬು ತರ್ತಕ್ಕಂಥ ಒಂದು ವ್ಯವಸ್ಥೆ ನಡೆದದು.
ಈ ವ್ಯವಸ್ಥೆ ಒಳಗೆ ಯಾವ ಒಂದು ಶುಗರ್ ಫ್ಯಾಕ್ಟ್ರಿ ನೀವು ನಡೆಸ್ತೀರಿ? ಜೊತೆಗಿನ ಏನಾಗ್ತದಪ್ಪ ಅಂದ್ರೆ ರೈತರಿಗೆ ಎಷ್ಟು ಆತಂಕ ಮುಟ್ಯದಪ್ಪ ಅಂತಂದ್ರೆ, ಇದು ಏನಾದ್ರೂ ಬಂದ್ ಆಗಿದ್ದೇ ಪರಿಸ್ಥಿತಿಯಲ್ಲಿ ಏನಪ್ಪ ಅಂತಂದ್ರೆ ನಿನ್ನೆನೇ ಇಮಿಡಿಯೇಟ್ ಬಂದ್ ಆಗಿದ್ದಕ್ಕೆ ರೈತರಿಗೆ ಏನಪ್ಪ ಅಂದ್ರೆ ಬಂದಿರತಕ್ಕಂಥ 20-30 ಗಾಡಿಗಳಿದ್ದು ಅವು ಸಹಿತ ಏನಪ್ಪ ಅಂದ್ರೆ ಹೊಳ್ಳಿ ಹಾಕುವಂಥ ಪ್ರಯಾಸದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮಾಡಿದ್ದಾರೆ. ಇದ್ರ ಜೊತೆಗೇನೆ ಏನಾಗ್ತದಪ್ಪ ಅಂತಂದ್ರೆ ನೀವು ವಿಜಯಪುರ ನಗರದ ದುಡ್ಡನ್ನು ಇಲ್ಲಿರ್ತಕ್ಕಂಥ ನೀವೇನಾದರೂ ಇಲ್ಲಿ ತಮ್ಮದೇ ಆದಂಥ ಒಂದು ಸಿದ್ಧಸಿರಿ ಬ್ಯಾಂಕ್ ಅಂತೇಳಿ ಐತಿ, ಅದು ಕೇಳ್ಪಡ್ತೀನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ದುಡ್ಡು ಬಳಕೆ ಮಾಡಿದಾರೇನೋ ಅಂಥೇಳಿ ಸಂಶಯ ಅದ ಎಲ್ಲರಿಗೆ. ಯಾಕಪ್ಪ ಅಂದ್ರೆ ದುಡ್ಡು ಸುಮಾರು ಅಲ್ಲೇನಪ್ಪ ಅಂತಂದ್ರೆ ಅಧಿಕೃತವಾಗಿ 350 ಕೋಟಿ ಅಂತಾರೆ, 600 ಕೋಟಿ ಅಂತಾರೆ. ತಾವೇ ಕೆಲವೊಂದು ಕ್ಷೇತ್ರ ಒಳಗೆ ಏನಪ್ಪ ಅಂತಂದ್ರೆ ಅಲ್ಲಿ 25,000 ಸಂಖ್ಯೆ ಒಂದು ಸಿಬ್ಬಂದಿ ಕೆಲಸ ಮಾಡ್ತಂತ ಹೇಳ್ತಾರೆ. ಎಲ್ಲಾನು ನಿಮ್ದು ಏನಪ್ಪ ಅಂತಂದ್ರೆ ಬೂದಿ ಮುಚ್ಚಿದ ಕೆಂಡ ಅದ. ಬಹುಶಃ ಏನಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿಗಳಿಗೆ, ಸಹಕಾರಿ ಉಸ್ತುವಾರಿಗೆ, ಸಹಕಾರಿ ಸಚಿವರಿಗೆ ಎಲ್ಲರಿಗೆ ಏನು ಮನವಿ ಮಾಡ್ಕೋತೀನಪ್ಪ ಅಂದ್ರೆ ಕೂಡಲೇ ಏನಪ್ಪ ಅಂತಂದ್ರೆ ಈ ಎರಡೂ ಸಿದ್ಧಸಿರಿ ಬ್ಯಾಂಕ್ ಹಾಗೂ ಈ ಇಥನಾಲ್ ಫ್ಯಾಕ್ಟ್ರಿ ಯತ್ನಾಳ್ ಅವ್ರ ಹೆಸರಲ್ಲಿ ಏನಿರ್ತಕ್ಕಂಥ ಮಾಲೀಕತ್ವದಲ್ಲಿ ಎರಡೂನು ಏನಪ್ಪ ಅಂತಂದ್ರೆ ನೀವು ಕೂಡಲೇ ತನಿಖೆಗೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಏನಪ್ಪ ಅಂದ್ರೆ ಮಾಧ್ಯಮ ಮೂಲಕ ಎಲ್ಲ ಒಂದು ಅಧಿಕಾರಿ ವರ್ಗಕ್ಕೆ ಅದೇ ರೀತಿ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ನಾ ಆಗ್ರಹ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇವ್ರು ಮಾಡಿದ್ದೇ ಆದಲ್ಲಿ ಈ ರೀತಿ ಏನಾದ್ರೂ ಮೋಸ ಆಗಿದ್ದೇ ಆದಲ್ಲಿ, ಯಾಕಪ್ಪ ಅಂದ್ರೆ ಇವ್ರದ್ದು ಏನಪ್ಪ ಅಂದ್ರೆ ಒಂದು ಇದು ರಿಪೋರ್ಟ್ ಕಾರ್ಡ್ ಏನೈತಪ್ಪ ಅಂದ್ರೆ ಮಾನ್ಯ ಬಸನಗೌಡ ಪಾಟೀಲ್ ಶಾಸಕರದ್ದು ಏನು ರಿಪೋರ್ಟ್ ಕಾರ್ಡ್ ಐತಪ್ಪ ಅಂದ್ರೆ ಶುಗರ್ ಸಕ್ಕರೆ ಕಾರ್ಖಾನೆನ ಇವರು ಕೆಲವು ದಿನಗಳ ಹಿಂದೆ ತೊಗೊಂಡಿದ್ರು, ಅದರಲ್ಲಿನೂ ಇವರು ಮಾಡಿ ಅದು ಪೂರಾ ಲಾಸ್ ಆಗಿದ್ದು. ಇದು ಪೂರಾ ಲಾಸ್ ಪಾರ್ಟಿ. ನಗರ ಶಾಸಕರ ಅಂತಂದ್ರೆ ಬಿಸ್ನೆಸ್ದಲ್ಲಿ ಇರ್ತಕ್ಕಂಥ ಲಾಸ್ ಪಾರ್ಟಿಗೆ ರಾಜ್ಯದಲ್ಲೇ ಫೇಮಸ್ ಇವರು. ಅದರ ನಂತರ ಸಿದ್ಧದಾರ ಹಾಲ್ ಅಂತ ಮಾಡಿದ್ರು, ಅದನ್ನು ಎಮ್ಗಳು ಓಡೋದು, ಓಡು ಹೋಗುವಂಥ ಪ್ರವೃತ್ತಿ ಇರ್ತಕ್ಕಂಥ ಶಾಸಕರು ಮುಂದಿನ ದಿನಮಾನಗಳಲ್ಲಿ ಏನಾದರೂ ಇದೇ ಪ್ರವೃತ್ತಿ ಹೊಳ್ಳಿ ಆಯ್ತಪ್ಪ ಅಂದ್ರೆ ಆ ಸಿದ್ಧಸಿರಿ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಡಿಪಾಸಿಟ್ರಿಗೆ ನೀವು ಏನು ಭರವಸೆ ಕೊಡೋರು? ಅಲ್ಲಿ ಇರ್ತಕ್ಕಂಥ ನಿರ್ದೇಶಕ ಮಂಡಳಿಗೆ ನಾವೇನು ಮನವಿ ಮಾಡ್ಕೋತೀನಪ್ಪ ಅಂತಂದ್ರೆ ಫೆಡರೇಷನ್ ಏನೈತಿ, ಸೌಹಾರ್ದಗಳ ಫೆಡರೇಷನ್ ಏನೈತಿ, ಅದನ್ನು ಬಹುಶಃ ಏನಪ್ಪ ಅಂದ್ರೆ ಮೀನಾಮೇಷ ಮಾಡ್ಲಿಕ್ಕತ್ತದ. ಯಾವುದೇ ರೀತಿ ಅಂತಂದ್ರೆ ಇವರು ಸಿದ್ಧಸಿರಿ ಆ ಎಥನಾಲ್ ಫ್ಯಾಕ್ಟ್ರಿಗೆ ಓಪ್ನಿಂಗ್ ಆಗಲಿ, ಸಿದ್ಧಸಿರಿ ಬ್ಯಾಂಕಿನ ಒಂದು ಯಾವುದೇ ಒಂದು ಮೀಟಿಂಗ್ ಆಗಲಿ, ಜನರಲ್ ಬಾಡಿ ಮೀಟಿಂಗ್ ಆಗಲಿ, ಯಾವುದಕ್ಕೂ ಶ್ರೀರಾಮುಲು ಅವರನ್ನು ಬಳಸ್ಕೊಂಡಿದ್ರು ಇವರು ಉಪಾಧ್ಯಕ್ಷರು ಅಂತೇಳಿ. ಈಗ ಕೇವಲ ಅವರನ್ನು ಡೈರೆಕ್ಟರಾಗಿ ಮಾಡಿದ್ದಾರೆ. ಮತ್ತು ಈ ರೀತಿ ಇದ್ರಪ್ಪ ಅಂದ್ರೆ ಯಾವುದೂ ಪಾತ್ರ ಇಲ್ಲ. ಶ್ರೀರಾಮುಲು ಅವರು ಕೇವಲ ನಾಮಕವಾಸ್ತ ಬ್ಯಾಂಕಿಗೆ ಸಂಬಂಧ ಅದಾರ. ಅದೇ ರೀತಿ ಆ ಇಥನಾಲ್ ಫ್ಯಾಕ್ಟ್ರಿಗಂತೂ ಅವ್ರು ಬಂದೇ ಇಲ್ಲ, ಓಪನಿಂಗ್ಗೂ ಬಂದಿಲ್ಲ, ಎದಕ್ಕೂ ಬಂದಿಲ್ಲ. ಮತ್ತು ಇಷ್ಟೆಲ್ಲಾನು ಇದ್ದಾಗೂ ಸಹಿತ ಶಾಸಕರಿಗೆ ಏನಪ್ಪ ಅಂತಂದ್ರೆ ಈ ಮಾಧ್ಯಮ ಮುಖಾಂತರ ನಾ ಒಂದು ಪ್ರಶ್ನೆ ಮಾಡ್ತೀನಿ, ನಿಮ್ಗೆ ಸ್ವಾಭಿಮಾನ ಪ್ರತಿಷ್ಠೆ ಜೊತೆಗೆ ನೀವೇನು ಪ್ರಭಾವಿ ನಾಯಕರು ಅಂತ ಹೇಳ್ತೀರಿ, ನಾನು ಕೇಂದ್ರ ಮಂತ್ರಿ ಇದೀನಿ, ನನಗೆ ಹತ್ತಾರು ಸಂಘ ಸಂಸ್ಥೆಗಳು ಬೆಳೆಸೀನಿ, ಸಿದ್ದೇಶ್ವರ ಸಂಸ್ಥಾನ ಎಲ್ಲ ಕೂಡ 1 ಲಕ್ಷಗಟ್ಟಲೆ ಇದ್ದಿದ್ದು ಕೋಟಿಗಟ್ಟಲೆ ಮಾಡಿದ್ದೀನಿ, ಅನುಭವ ನನಗೆ ಅಷ್ಟದ. ಮತ್ತು ನಾನು ಎಲ್ಲ ರೀತಿಯಿಂದ ಒಂದು ವಯಸ್ಸಿನ ಮುಖಾಂತರ ನೋಡಿದ್ರೆ ನಿಮಗೆ ಭಾಳ ವಯಸ್ಸಾಗ್ಯಾವ, ಆದ್ರೆ ಅನುಭವ ನನಗೆ ಎಲ್ಲಿ ಕಾಣಿಸ್ತಾ ಇಲ್ಲ. ನೀವು ಇಷ್ಟೆಲ್ಲ ಆದಾಗ್ಯೂ ಸಹಿತ ನಾಳೆ ಏನಾದ್ರೂ ಆ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಡಿಪಾಸಿಟ್ರಿಗಳಿಗೆ ಯಾವ ಭರವಸೆ ಕೊಡ್ತೀರಿ? ಕೇವಲ ಏನಾಯ್ತಂದ್ರೆ ಶ್ರೀರಾಮುಲು ಅವರು ಹೊತ್ಕೊಳ್ಳೆ ಹೊಣೆಗಾರಿಕೆಯನ್ನು ತೋರ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳದ್ದು ಅದು ಏನೈತಪ್ಪ ಅಂದ್ರೆ ಕ್ಲಿಯರ್ ಇಲ್ಲ. ನಾಳೆ ಯಾರು ಹೊಣೆಗಾರಿಕರು? ಪೂರ ಸಂಪೂರ್ಣ ನಾಳೆ ಏನ್ರಿ ಹೆಚ್ಚು ಕಮ್ಮಿ ಆಗಿ ಒಂದು ಆರ್ಥಿಕ ದುಸ್ಥಿತಿಗೆ ಏನು ಸಿದ್ದೇಶ್ವರ ಬ್ಯಾಂಕನ್ನು ಸೂಪರ್ ಸೀಡ್ ಮಾಡಿದ್ರೆ ಈಗ ಒಂದು ಹಳೆ ಕಾಲದಲ್ಲಿ ಅದೇ ರೀತಿ ಏನಾದರೂ ಆಗಿದ್ರೆ ಅದಕ್ಕೆ ಹೊಣೆಗಾರಿಕೆ ಸಂಪೂರ್ಣ ತಾವೇನ ಅನ್ನುವಂಥದ್ದು ಏನಪ್ಪ ಅಂದ್ರೆ ಬಹಿರಂಗಪಡಿಸಬೇಕು. ತಮ್ಮ ಮಾನ ಮರ್ಯಾದೆ ಏನಾದರೂ ಇದ್ರೆ ಇದ್ರ ಮೂಲಕ ತಾವು ಉಳಿಸ್ಕೋಬೇಕು. ಮತ್ತು ಜೊತೆಗೇನೆ ಏನಪ್ಪ ಅಂತಂದ್ರೆ ಮಾನ್ಯ ಶಾಸಕರ ನಿಮ್ಮ ಮೇಲೆ ಏನಪ್ಪ ಅಂತಂದ್ರೆ ಭಾಳ ಭರವಸೆ ಇಟ್ಟಿರ್ತಕ್ಕಂಥ ವಿಜಯಪುರ ನಗರದ ಜನತೆ ಏನಪ್ಪ ಅಂದ್ರೆ ನಿಮ್ಮ ಮುಖ ನೋಡಿ ನೀವೇನೋ ಒಂದು ಪ್ರಭಾವಿ ನಾಯಕರದಿರಿ ಅಂತೇಳಿ ಮಹಾನಗರ ಪಾಲಿಕೆಯಲ್ಲಿ ನಿಮಗೆ ಏನಪ್ಪ ಅಂತಂದ್ರೆ ಕೆಲವೊಂದು ಪಾಲಿಕೆ ಸದಸ್ಯರು ಆರಿಸಿ ಕಳಿಸ್ಕೊಟ್ರು. ತಮ್ಮ ಮುಖ ನೋಡಿನೋ ಏನೋ ಪಕ್ಷದ ಮುಖ ನೋಡಿನೋ ಕೆಲವೊಮ್ಮೆ ಮಾಡಿಕೊಟ್ರು. ಅದನ್ನು ಯಾವ ಪುರುಷಾರ್ಥಕ್ಕೆ ನೀವು ಇಟ್ಕೊಂಡ್ರಿ? ಅತಿ ಹೆಚ್ಚು BJP ನಗರ ಪಾಲಿಕೆ ಸದಸ್ಯರು ಆರಿಸಿ ಬಂದರೂ ಸಹಿತ ಮಹಾನಗರ ಪಾಲಿಕೆ ಕೈ ಹಿಡಿಯುವಂಥ ಮೇಯರ್ ಆಗಲಿ ಉಪಮೇಯರ್ ಆಗಲಿ ಎರಡೂ ಕ್ಷೇತ್ರ ಮಾಡ್ಲಿಕ್ಕೆ ನಿಮ್ಮ ಕಡೆ ಸಾಧ್ಯನೇ ಆಗಲಿಲ್ಲ. ತಮ್ಮ ಹೊಂದಾಣಿಕೆ ಇರ್ತಕ್ಕಂಥದ್ರಿಂದ ಇಡೀ ರಾಜ್ಯ ಸರ್ಕಾರ ತಮ್ಮದು ಏನು ಹಳೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಪೆಟ್ಟು ಬಿದ್ದು ನೆಲಗುದಿಗೆ ಬಿದ್ದಿರ್ತಕ್ಕಂಥದ್ದು ತಮ್ಮ ಪುರುಷಾರ್ಥ ಏನು? ನನಗೇನು ಅನಿಸ್ತದಪ್ಪ ಅಂದ್ರೆ ತಮ್ಮಲ್ಲಿರ್ತಕ್ಕಂಥ ಏನು ಬಹುರೂಪಿ ಏನದಾವಲ್ಲ, ನಾನು ಎಲ್ಲಾನು ಫ್ಯಾಕ್ಟ್ರಿನೂ ಮಾಡ್ತೀನಿ, ಮೆಡಿಕಲು ಮಾಡ್ತೀನಿ, JSS ಆಸ್ಪತ್ರೆ ತೆಗಿತೀನಿ, ಇಡೀ ಏರಿಯಾ ಏರಿಯಾಕ್ಕೂ ಲ್ಯಾಬ್ಗಳು ತೆಗಿತೀನಿ, ಮತ್ತು ನಾನು ವಿಭೂತಿ ಮಾಡ್ತೀನಿ, ಗೋಶಾಲೆ ಮಾಡ್ತೀನಿ, ಮತ್ತು ಶುಗರ್ ಫ್ಯಾಕ್ಟ್ರಿ ಮಾಡ್ತೀನಿ ಅನ್ನೋಂಥದ್ದು. ಬಹುಶಃ ನೀವು ಬಿಸ್ನೆಸ್ಸಲ್ಲಿ ಭಾಳ ಏನಪ್ಪ ಅಂತಂದ್ರೆ ಹಿಂದದಿರಿ, ನಿಮ್ಗೆ ಯಾವುದೇ ರೀತಿಯಿಂದ ಇದ್ರೊಳಗೆ ಯಶಸ್ಸಿಲ್ಲ. ಅದಕ್ಕೆ ನಿಮ್ಮ ಒಂದು ಏನಪ್ಪ ಅಂದ್ರೆ ನೀವು ಕೆಲವೊಂದು ವೇದಿಕೆ ಮುಖಾಂತರ ಹೇಳ್ತೀರಿ, ನನಗೇನೂ ಕಮ್ಮಿ ಇಲ್ಲ, ನಾ ಎಲ್ಲ ಅನುಭವಿಸೀನಿ, ನನಗೆ ದೇವ್ರ ಅಷ್ಟೈಶ್ವರ್ಯ ಕೊಟ್ಟಾನ, ಶಾಣೆ ಮಕ್ಕಳು ಕೊಟ್ಟಾನ. ಸರ ನಿಮಗೆಲ್ಲರೂ ಅದಾವ್ರಿ, ನಿಮಗೆಲ್ಲಾನು ಅದ, ಎಲ್ಲಾನು ಅದ, ನಿಮಗೆಲ್ಲಾನು ಇದ್ದಿದ್ದನ್ನು ನೀವೇನಪ್ಪ ಅಂದ್ರೆ ಏನೋ ನಾಳೆ ಬಚಾವ್ ಆಗ್ಬೋದು ನಿಮ್ಮ ಕಡೆ ಐತೆ ಅಂತೇಳಿ. ರೈತರ ದುಡ್ಡು, ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ಹಿತಾಸಕ್ತಿ, ನಂಬಿಕೆ, ನಿಮ್ಮಲ್ಲಿರ್ತಕ್ಕಂಥ ಅಪಾರ ನಂಬಿಕೆ ಆಯ್ತು ವಿಜಯಪುರ ನಗರದಲ್ಲಿ, ರಾಜ್ಯದಲ್ಲಿ ನೀವೇ ನಾ ಒಂದು ಸೂಪರ್ ಸ್ಟಾರ್ ಕ್ಯಾಂಪೇನರ್ ಅಂತ ಹೇಳ್ಕೊಳ್ಳುತ್ತ ತಿರುಗಾಡ್ತಿರ್ತೀರಿ. ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗಾದ್ರೂ ನೀವು ಒಂದು ಸ್ವಲ್ಪ ಏನಾದರೂ ಪರಿ ಇರಬೇಕಲ್ಲ, ಅದಕ್ಕಾರ ನ್ಯಾಯ ಕೊಡುವಂಥದ್ದು ಆಗ್ಬೇಕಲ್ಲ. ಕೇವಲ ನಿಮ್ಮಷ್ಟಕ್ಕೆ ನೀವೇ ನಾ ಇಂದ್ರ ಚಂದ್ರ ಅಂತ ಹೊಗಳ್ಕೊಂಡ್ರೆ ಆಗಂಗಿಲ್ಲ. ದಯವಿಟ್ಟು ಏನಪ್ಪ ಅಂದ್ರೆ ಜನರು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನು ಉಳಿಸ್ಕೋರಿ. ಕೇವಲ ಏನಪ್ಪ ಅಂತಂದ್ರೆ ಪ್ರಚಾರಕ್ಕೆ ಸೀಮಿತ ಆಗಬೇಡ್ರಿ. ಸ್ಟಾರ್ ಕ್ಯಾಂಪೇನರ್ನು ಮಾಡಿ ನೋಡಿದ್ರು ನಿಮಗೆ ಪಕ್ಷ, ಆ ಸ್ಟಾರ್ ಕ್ಯಾಂಪೇನರ್ನಲ್ಲಿ ನೀವು ಹೋಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಯಾರೂ ಬರಲಿಲ್ಲ, ಒಬ್ಬರು ಆರಿಸಿ ಬರಲಿಲ್ಲ. ಅಂಥದನ್ನು ನೋಡಿ ನಿಮ್ಗೆ ಏನಪ್ಪ ಅಂತಂದ್ರೆ ಮೊನ್ನೆ ದಿನಗಳಲ್ಲಿ ತಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಜವಾಬ್ದಾರಿ ಒಳಗೆ ಎಲ್ಲಿ ಜೋಡಿಸ್ಕೊಂಡಿಲ್ಲ, ಇಲ್ಲಿವರೆಗೂ ಜೋಡಿಸ್ಕೊಂಡಿಲ್ಲ.
ನೀವು ಯಾವ ಸ್ಟಾರ್ ಪ್ರಚಾರಕ್ರಿ? ನಿಮ್ಮಲ್ಲಿ ಏನಾದರೂ ಅಸ್ತಿತ್ವ ಬೇಕಲ್ಲ. ಎಲ್ಲಿ ನಿಮ್ದು, ಎಲ್ಲಿ ಅದು ನಿಮ್ಮ ಪ್ರತಿಷ್ಠೆ, ಎಲ್ಲಿ ಅದು ನಿಮ್ಮ ಶಾಣೆತನ, ಎಲ್ಲಿ ಅದು ನಿಮ್ಮ ಅನುಭವ, ಎಲ್ಲಾದ್ರೂ ಅದ? ಏನೂ ಇಲ್ಲ. ಕೇವಲ ಏನಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋದು, ಪಕ್ಷವನ್ನು ನೆಲೆಗುದಿಗೆ ಹೊಡೆಯೋದು, ಜೊತೆಗೆ ಏನಪ್ಪ ಅಂದ್ರೆ ಕಾರ್ಯಕರ್ತರನ್ನ ಏನಪ್ಪ ಅಂತಂದ್ರೆ ಸಂಪೂರ್ಣ ಕಗ್ಗೊಲೆ ಮಾಡ್ಲಿಕ್ಕತ್ತೀರಿ. ಜಿಲ್ಲೆಯಲ್ಲಿ ಸಂಘಟನೆ ಇಲ್ಲ, ರಾಜ್ಯಕ್ಕೆ ಹೋಗಿ ಮುಖ್ಯಮಂತ್ರಿ ಆಗ್ಲಿಕ್ಕಂತ ಕನಸು ಕಟ್ಟಿದ್ದೀರಿ. ದಯವಿಟ್ಟು ಶಾಸಕರ, ನಿಮಗೆ ಬಹುಶಃ ಏನದ ಅಂದ್ರೆ ಯಾವುದೇ ರೀತಿಯಿಂದ ಬುದ್ಧಿಗೆ ನಾಲಿಗೆಗೆ ಜೊತೆಗೆ ಏನಪ್ಪ ಅಂದ್ರೆ ನಿಮ್ಮ ಕಾರ್ಯಕ್ಕೆ ಲಿಂಕ್ ಇಲ್ಲ. ಮತ್ತು ಜೊತೆಗೆ ನಗರದಲ್ಲಿ ನೀವು ಕೇವಲ ಬರೀ ಏನಪ್ಪ ಅಂದ್ರೆ ನಿಮ್ಮ ಪ್ರತಿಷ್ಠೆಗೆ ನನಗೆ ನಿಮ್ಮ ಸ್ಥಾನಮಾನಕ್ಕೆ ಬೆನ್ನು ಹತ್ತೀರಿ. ಮೊನ್ನೆ ದಿನನೇ ನನಗೊಂದು ಕರೆ ಬಂದಿತ್ತು ವಿಜಯಪುರ ನಗರದಲ್ಲಿ, ಎಲ್ಲಪ್ಪ ಅಂದ್ರೆ ದರ್ಗಾದಲ್ಲಿರ್ತಕ್ಕಂಥ ಬಡಾವಣೆಗಳಿಗೆ 6-6 ದಿನಗಟ್ಟಲೆ ನೀರು ಬಂದಿಲ್ಲ ಅಂತೇಳಿ. ಮತ್ತು ಸ್ಥಳೀಯವಾಗಿ ಭಾಳ ಸಮಸ್ಯೆಗಳು ಅದಾವೆ. ಮತ್ತು ಇನ್ನೇನಪ್ಪ ಅಂತಂದ್ರೆ ಮೇಲಾಗಿ ಇನ್ನು ಮುಂದೆ ನೀರಿನ ಸಮಸ್ಯೆ ಯಾವ ರೀತಿ ಅದಪ್ಪ ಅಂದ್ರೆ ರಾಜ್ಯಕ್ಕೊಂದು ದೊಡ್ಡ ಕುತ್ತದ, ಅದನ್ನು ರಾಜ್ಯ ಸರ್ಕಾರ ಮಾಡ್ಲಿಕ್ಕತ್ತದ. ನೀವು ಶಾಸಕರು BJPದೇ ಇರ್ರಿ, ಕಾಂಗ್ರೆಸ್ದೇ ಇರ್ರಿ, JDSದೇ ಇರ್ರಿ, ಎಲ್ಲ ಶಾಸಕರು ಕೂಡಿ ಏನಪ್ಪ ಅಂತಂದ್ರೆ ನೀರಿನ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂಥ ಬೇಸಿಗೆ ಕಾಲದಲ್ಲಿ ನೀರಿನ ಬಗ್ಗೆ ಭಾಳ ಕಾಳಜಿ ವಹಿಸಬೇಕು. ಅಂಥವ್ರು ಯಾವ್ದ್ರ ಬಗ್ಗೆನೂ ನೀವು ಚಕಾರನೇ ಎತ್ತಂಗಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಂದಾದ್ರೂ ನೀವು ಮಾತಾಡಿದ್ದೀರಿ? ಕೇವಲ ನಗ ಚಟಾಕೆ ಪ್ಲಸ್ ನಿಮ್ದು ಏನಪ್ಪ ಅಂದ್ರೆ ಆ ಡೋಂಗಿ ಹಿಂದುತ್ವದ ಭಾಷಣ, ಮಂದಿ ಬ್ಯಾಸರ ಆಗ್ಯದ್ರಿ ಸರ್. ಇನ್ನೊಂದು ಸ್ವಲ್ಪ ಏನಪ್ಪ ಅಂದ್ರೆ 4 ವರ್ಷ ಅಧಿಕಾರದಾಗ ಅದೀರಿ, ಅದನ್ನು ಸದುಪಯೋಗ ಮಾಡ್ಕೋರಿ. ಕೇವಲ ಭಾಷಣಕ್ಕೆ ಸೀಮಿತ ಇರಬೇಡ್ರಿ. ನಿಮ್ದು ಏನಾದರೂ ಕೊಡುಗೆ ಕೊಟ್ಟು ಹೋರಿ. ಇಷ್ಟು ದಿನ 20-30 ವರ್ಷದಿಂದ ನಿಮ್ದು ಏನೂ ಕೊಡುಗೆ ಇಲ್ಲ. ಈ ರೀತಿ ಮಾಡ್ಕೊಂತ ಹೋಗಿ ಕಿಶನ್ ಏನು ಸಾಧನೆ ಮಾಡೋರದಿರಿ? ದಯವಿಟ್ಟು ಶಾಸಕರಿಗೆ ಏನಾದರೂ ಒಂದು ಏನಪ್ಪ ಅಂತಂದ್ರೆ ತಮ್ಮಲ್ಲಿ ಏನಾದರೂ ಇನ್ನಾದರೂ ಉಳಿದಿತ್ತಪ್ಪ ಅಂದ್ರೆ ಸಮಯ ಸದುಪಯೋಗ ಮಾಡಿಕೊಂಡು ಸಾರ್ವಜನಿಕ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಪ್ರವೃತ್ತಿ ಒಂದು ಮಾಡ್ಕೋರಿ ಅಂತೇಳಿ ಮನವಿ ಮಾಡ್ಕೋತೀನಿ. ಜೊತೆಗೆ ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ತಮ್ಮಲ್ಲಿ ಇರ್ತಕ್ಕಂಥ ಪಕ್ಷದ ಒಂದು ಏನಾದ್ರೂ ನಿಮ್ಮ ಮ್ಯಾಗ ವಿಶ್ವಾಸ ಇತ್ತಪ್ಪ ಅಂದ್ರೆ ಅದು ಕಿಂಚಿತ್ತೂ ಇಲ್ಲ. ಕೇವಲ ನೀವೇನಪ್ಪ ಅಂದ್ರೆ ನನಗೆ ಹೈಕಮಾಂಡ್ ಕರೆದದು, ಇಲ್ಲಿ ಕರೆದದು, ಎಲ್ಲಿ ಕರೆದಿಲ್ಲ, ಯಾವುದೂ ಪುರಾವೆ ಇಲ್ಲ. ಸುಮ್ಮನೆ ಏನಪ್ಪ ಅಂದ್ರೆ ಏನು ಮಾಡ್ತೀರಪ್ಪ ಅಂದ್ರೆ ನಿಮ್ಮ ಕಡೆ ಒಂದು ಟ್ಯಾಟಿಕ್ಸ್ ಅದ. ಯಾವ ರೀತಿಯಪ್ಪ ಅಂತಂದ್ರೆ ನಿಮ್ಮ ಮ್ಯಾಗ ಏನಾದರೂ ಆರೋಪ ಬತ್ತಪ್ಪ ಅಂದ್ರೆ ತಮ್ಮ ಏನಪ್ಪ ಅಂತಂದ್ರೆ ತಮ್ಮ ಟ್ರಂಪ್ ಕಾರ್ಡ್ ಅದಾವ, ಕೆಲವೊಂದು ಟ್ರಂಪ್ ಕಾರ್ಡ್ ಯೂಸ್ ಮಾಡ್ತೀರಿ ತಮ್ಮ ಮೇಲೆ ಬಂದಾಗ. ಕೆಲವೊಂದು ಏನಾದರೂ ಆತಂಕ ಬತ್ತಪ್ಪ ಅಂದ್ರೆ ತಮಗೆ ಎಲ್ಲಾದರೂ ಪಕ್ಷದಿಂದ ಹೊರಗೆ ಉಚ್ಚಾಟನೆ ಮಾಡ್ತಾರತ್ತ ಬಂದಾಗ ಏನು ಮಾಡ್ತೀರಪ್ಪ ಅಂದ್ರೆ ಹಿಂದುತ್ವ ಒಂದು ಟ್ರಂಪ್ ಕಾರ್ಡ್ ಯೂಸ್ ಮಾಡ್ತೀರಿ. ಅವಾಗ ಹಿಂದೂಗಳು ಎಲ್ಲ ಕಾರ್ಯಕರ್ತರು ಎದ್ದು ನಿಂದಿರಬೇಕು, ಶಾಸಕರಿಗೆ ಉಳಿಸ್ಕೋಬೇಕಂತೇಳಿ. ಕೆಲವೊಮ್ಮೆ ಏನು ಮಾಡ್ತೀರಪ್ಪ ಅಂತಂದ್ರೆ ತಮ್ಮ ಸಮುದಾಯದ 2A ಮೀಸಲಾತಿಗೆ ಬೆನ್ನು ಹತ್ತಿರಿ. ಅವಾಗ ಸಮುದಾಯ ನಿಂದಿರಬೇಕು, ನನ್ನ ಸಮುದಾಯ ಆ ಸಮುದಾಯಕ್ಕಾದ್ರೂ ನ್ಯಾಯ ಕೊಡಿಸುವಂಥ ಎಲ್ಲರೂ ಕೆಲಸ ಮಾಡಿರಿ, ತಮಗೆ ಬಳಸ್ಕೊಳಕತ್ತೀರಿ. ಇವತ್ತು ಆ ಶುಗರ್ ಫ್ಯಾಕ್ಟ್ರಿ ಬಂದ್ ಆದ ತಕ್ಷಣ ಮತ್ತೊಂದು ಸ್ಲೋಗನ್ ಚಾಲು ಮಾಡಿಬಿಟ್ರಿ. ನಾ ರೈತರಿಗೆ ಅಲ್ಲಿ ಏನಪ್ಪ ಅಂತಂದ್ರೆ ಹಿಂದುಳಿದ ಒಂದು ಇದು ಐತಿ, ಜಿಲ್ಲೆ ಐತಿ, ಅಲ್ಲಿ ರೈತರಿಗೆ ಕಾರ್ಮಿಕರಿಗೆ ಕೆಲಸ ಕೊಡ್ಸೀನಿ, 25,000 ಸಂಖ್ಯೆ ಕೊಡ್ಸೀನಿ ಅಂತ ಹೇಳ್ದ. ಎಲ್ಲಾದರೂ 25,000 ಸಂಖ್ಯೆ ನೀವು ಅಧಿಕೃತವಾಗಿ ನೀವು ಘೋಷಣೆ ಮಾಡಿ ನೋಡೋನು, ಎಷ್ಟು ಸಿಬ್ಬಂದಿಗೆ ಅಲ್ಲಿ ಕೆಲಸ ಕೊಟ್ರಿ ಅಂತೇಳಿ.
ಏನೂನೇ ಇಲ್ಲ. ಇವತ್ತೇನು ಮಾಡ್ತೀರಪ್ಪ ಅಂದ್ರೆ ನಿಮ್ದು ಹೊಸ ನಾಟಕ ಚಾಲು ಆಗ್ತದೆ ಇನ್ಮ್ಯಾಗ. ಅಲ್ಲಿ ಕಾರ್ಯಕರ್ತರು ಸ್ಟ್ರೈಕ್ ಮಾಡೋದು, ರೈತರು ಸ್ಟ್ರೈಕ್ ಮಾಡೋದು, ಇಲ್ಲ ನಾವು ಫ್ಯಾಕ್ಟ್ರಿ ಬೇಕಾಗಿತ್ತು ಅಂತೇಳಿ ನಿಮ್ಮದೇ ಒಂದು ಏನಪ್ಪ ಅಂದ್ರೆ ಪೇಡ್ ಕಾರ್ಯಕರ್ತರಿಗೆ ಕೊಟ್ಟೇನಪ್ಪ ಅಂತಂದ್ರೆ ಅದನ್ನು ಸಮರ್ಥನೆ ಮಾಡ್ಕೋತೀರಿ. ನಿಮಗೆ ಯಾವಾಗ ಯಾವಾಗ ಮತ್ತೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.